ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಇಂದು ನಾನು ಕಲಬುರಗಿ ಜಿಲ್ಲೆಯ ಬಡ್ತಿ ಪ್ರೌಢಶಾಲಾ ಶಿಕ್ಷಕರ ಸಂಘ, ಬರಹಗಾರ ಬಳಗ ಕಲಬುರಗಿ ವತಿಯಿಂದ ಕೂಡ ಶುಭಾಶಯವನ್ನು ಕೋರುತ್ತಾ, ನಾನು ತಮ್ಮೆಲ್ಲರ ಮಾರ್ಗದರ್ಶನ, ಪ್ರೇರಣೆ, ಉತ್ತಮ ಒಂದು ಸಹಕಾರದಿಂದ ಎರಡನೇ ಕೃತಿ ಲೋಕಾರ್ಪಣೆ ಪ್ರಯುಕ್ತ ತಮಗೆ ಆ ಮಾಹಿತಿಯನ್ನು ಹಂಚಿಕೊಳ್ಳುತ್ತಿದ್ದೇನೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ ಬಂಧುಗಳೇ. ಜೈ ಸಂತೋಷಿ ಮಾತಾ ಪ್ರಕಾಶನ ಕಲಬುರಗಿ ಮತ್ತು ಗ್ರಾಮ ಪಂಚಾಯತ್ ಅಡ್ಕಿ ಸಹಯೋಗದಲ್ಲಿ ಶ್ರೀಮತಿ ಚಂದ್ರಕಲಾ ಎಂ ಪಾಟೀಲ್ ರಚಿತ ದ್ವಿತೀಯ ಕೃತಿ ಅಡ್ಕಿ ಗ್ರಾಮದ ಬಾವಿಗಳು ಗ್ರಂಥ ಲೋಕಾರ್ಪಣೆ. ಬಂಧುಗಳೇ, ದಿನಾಂಕ 4/5/2025ರಂದು ರವಿವಾರ ಬೆಳಗ್ಗೆ 10:30ಕ್ಕೆ ಸಮಯಕ್ಕೆ ಸರಿಯಾಗಿ ಎಲ್ಲರೂ ಬರಲು ಕೋರುತ್ತೇನೆ. ಸ್ಥಳ ಕಾಳಮ್ಮಕಟ್ಟಿ, ಅಡಕಿ. ಬಂಧುಗಳೇ, ಅಂದಿನ ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಮ ನಿ ಪ್ರ ಚಿಕ್ಕಗುರು ನಂಜೇಶ್ವರ ಮಹಾಸ್ವಾಮಿಗಳು, ವಿರಕ್ತಮಠ ಭರತನೂರು. ನೇತೃತ್ವ ಪೂಜ್ಯ ಶ್ರೀ ಕರುಣೇಶ್ವರ ಶಿವಾಚಾರ್ಯರು, ಕಂಚಾಳಕುಂಟಿ, ನಂದೇಶ್ವರ ಮಠ, ನಿಡಗುಂದ. ಬಂಧುಗಳೇ, ಅವತ್ತು ಇಬ್ಬರು ಪೂಜ್ಯರು ಆಗಮಿಸುತ್ತಿರುವ ಕಾರಣ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮತ್ತೊಮ್ಮೆ ಕೋರುತ್ತೇನೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀಮತಿ ಸುಮಾ ಲಕ್ಷ್ಮೀನಾರಾಯಣ್ ಚಿಮ್ಮನ್ಚೂಡ್ಕರ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಸೇಡಂ, ಜೊತೆಗೆ ಡಾಕ್ಟರ್ MG Deshpande ಅಡ್ಕಿ ಹಿರಿಯ ವೈದ್ಯರು ಕೂಡ ಕಾರ್ಯಕ್ರಮ ಉದ್ಘಾಟಿಸಲು ಆಗಮಿಸುತ್ತಿದ್ದಾರೆ. ಅದೇ ರೀತಿ ಪುಸ್ತಕ ಲೋಕಾರ್ಪಣೆಯನ್ನು ಶ್ರೀ ಮಾರುತಿ ಗುಜರಾತಿ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಸೇಡಂ, ಶ್ರೀ ಶಿವಶರಣಪ್ಪ ಅಂತಾಪ್ನಾಳ್, ನಿವೃತ್ತ ಶಿಕ್ಷಕರು ಮತ್ತು ಹಿರಿಯ ನಾಗರಿಕರು ಕಲಬುರಗಿ. ಬಂಧುಗಳೇ, ವಿಶೇಷವಾಗಿ ನಾನು ಸಾಧ್ಯವಾದಷ್ಟು ಬರಲು ಪ್ರಯತ್ನಿಸುತ್ತೇನೆ ಅಂತ ನಮ್ಮ ಹೆಮ್ಮೆಯ ಯಾದಗಿರಿಯ DDPI sir ಆದಂಥ ಶ್ರೀ ಚನ್ನಬಸಪ್ಪ ಮುಧೋಳ್ ಸರ್ ಅವರು ಕೂಡ ನಮಗೆ ನಾನು ಬರಲು ಪ್ರಯತ್ನಿಸ್ತೇನೆ, ನೀವು ಕಾರ್ಡ್ನಲ್ಲಿ ಹೆಸರು ಮಾತ್ರ ಹಾಕಬೇಡಿ, ನಾನು ಬಂದಾಗ ಕಾರ್ಯಕ್ರಮ ನೋಡಿ ಹೋಗುತ್ತೇನೆ ಅಂತ ವಿಶಾಲವಾದ ಮನಸ್ಸಿನಿಂದ ಹೇಳಿದ್ದಾರೆ. ಅವರ ಒಂದು ಬರುವಿಕೆ ನಿರೀಕ್ಷೆಯಲ್ಲಿಯೂ ಕೂಡ ನಾನಿದ್ದೇನೆ.
ಬಂಧುಗಳೇ, ಈ ಒಂದು ಪುಸ್ತಕ ಪರಿಚಯ ಮಾಡಿಕೊಡಲು ಶ್ರೀ ಮುಡುಬಿ ಗುಂಡೇರಾವ್, ಸಂಶೋಧಕ ಸಾಹಿತಿ ಸೇಡಂ ಅವರು ಭಾಗವಹಿಸುತ್ತಾರೆ. ಅದೇ ರೀತಿ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಶ್ರೀ ಮಹಾದೇವಪ್ಪ, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಡ್ಕಿಯವರು ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಿಗೆ ಶ್ರೀ ಎಂ.ಜಿ. ಬಿರಾದರ್, ಪ್ರಾಚಾರ್ಯರು, ಮೊರಾರ್ಜಿ ವಸತಿ ಶಾಲೆ ಅಡ್ಕಿಯವರು, ಶ್ರೀಮತಿ ರತ್ನಕಲಾ ಮೈಪಾಲ್ ರೆಡ್ಡಿ ಮುನ್ನೂರ್, ಸಂಚಾಲಕರು, ಅಮ್ಮ ಪ್ರಶಸ್ತಿ ಪ್ರತಿಷ್ಠಾನ ಸೇಡಂ, ಶ್ರೀ ರಾಘವೇಂದ್ರ ಬಕ್ರಿ, ಹವ್ಯಾಸಿ ಪತ್ರಕರ್ತರು, ತಾಲೂಕಾ ಸುರಪುರ, ಜಿಲ್ಲಾ ಯಾದಗಿರಿ. ಅತಿಥಿಗಳು ಶ್ರೀ ಸಿದ್ದಯ್ಯ ಸ್ವಾಮಿ ಚಿಕ್ಕಮಠ್, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯನಿರತ ಪತ್ರಕರ್ತರ ಸಂಘ ಸೇಡಂ, ಡಾಕ್ಟರ್ ಪ್ರಮೀಳಾ ಎಸ್ ಪಾಟೀಲ್ ಬಿಬ್ಬಳ್ಳಿ, ಅಧ್ಯಕ್ಷರು, ಸಾವಿತ್ರಿಬಾಯಿ ಫುಲೆ ಸಂಘ ತಾಲೂಕಾ ಸೇಡಂ. ವಿಶೇಷ ಸನ್ಮಾನ ಶ್ರೀಮತಿ ಅನಂತಮ್ಮ ಅಡ್ಕಿ. ಬಂಧುಗಳೇ, ವಿಶೇಷ ಸನ್ಮಾನ ಯಾಕೆ ಅಂತಂದರೆ ಈ ಬಾವಿಗಳನ್ನು ಹುಡುಕಿ ಹುಡುಕಿ ನನಗೆ ಮಾಹಿತಿ ಕೊಟ್ಟವರೇ ಶ್ರೀಮತಿ ಅನಂತಮ್ಮ ಅವರು. ಇನ್ನು ಉಪಸ್ಥಿತಿ ಶ್ರೀಮತಿ ಚಂದ್ರಕಲಾ ಎಂ ಪಾಟೀಲ್, ಕೃತಿಯ ಲೇಖಕರು. ಪ್ರಾರ್ಥನೆ ಶ್ರೀಮತಿ ಕವಿತಾ ಅಡ್ಕಿ, ಸ್ವಾಗತ ಶ್ರೀ ಗುರುರಾಜ್ ಹಡಪದ್ ಅಡ್ಕಿ, ನಿರೂಪಣೆ ಶ್ರೀ ಸಿದ್ದಯ್ಯ ಸ್ವಾಮಿ ಮತ್ತು ರೂಪಾ ಹಿರೇಮಠ್ ಮತ್ತು ವಂದನಾ ಅರ್ಪಣೆ ಶ್ರೀ ನರಸಿಂಹಲು, ಶಿಕ್ಷಕರು ಅಡ್ಕಿ. ಅವರಿವರು ಎನ್ನದೇ ನಾನು ಮತ್ತೊಮ್ಮೆ ಎಲ್ಲರಲ್ಲಿಯೂ ಕೇಳಿಕೊಳ್ಳುತ್ತೇನೆ, ವಿಶೇಷವಾಗಿ ಅಡ್ಕಿ ಗ್ರಾಮದ ಪ್ರತಿಯೊಬ್ಬರು ಭಾಗವಹಿಸಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಮತ್ತು ಬಂದವರಿಗೆ ಅವತ್ತು ಪುಸ್ತಕ ಒಂದಿಷ್ಟು ರಿಯಾಯಿತಿ ರೀತಿಯಲ್ಲಿ ಕೊಡಲಾಗುತ್ತದೆ. ನನ್ನ ಅಡ್ಕಿ ಗ್ರಾಮದ ಪ್ರತಿಯೊಬ್ಬರ ಮನೆಯಲ್ಲೂ ಆ ಪುಸ್ತಕ ಇರಬೇಕು ಮತ್ತು ಎಲ್ಲ ಶಾಲೆಯ ಮುಖ್ಯ ಗುರುಗಳು ಕೂಡ ಆ ಪುಸ್ತಕವನ್ನು ತಮಗೆ ಎಷ್ಟು ಸಾಧ್ಯವೋ ಅಷ್ಟು ತೆಗೆದು ಕೊಂಡು ಹೋಗಲು ನಾನು ಮತ್ತೊಮ್ಮೆ ಕೇಳಿಕೊಳ್ಳುತ್ತಾ, ಪ್ರತಿಯೊಬ್ಬರು ನನ್ನ ಸೇಡಂ ತಾಲೂಕಿನ ಎಲ್ಲ ಶಾಲೆಯ ಮುಖ್ಯ ಗುರುಗಳು, ಪ್ರಾಥಮಿಕ, ಪ್ರೌಢ ಬಂದು ಭಾಗವಹಿಸಲಿ ಅಂತ ನಾನು ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.